Hi friends, welcome back to our YouTube channel. ನಾನು ನಿಮ್ಮ ಪ್ರೀತಿಯ ದೀಪು ಗೌಡ. ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇನಪ್ಪ ಈ ಪಾಪು ಈ ಥರ ನಡ್ಕೊಂಬತ್ತೈತೆ ಅಂದ್ಕೊಂಬಿಡ್ರಿ. ನನ್ನ ಮಗ ಕುಂಟೆ ಬಿಲ್ಲೆ ಆಡ್ತಾವನೆ ನೋಡಿ, ಯಾವ ಥರ ಆಟ ಆಡ್ತಾನೆ ಕುಂಟೆ ಬಿಲ್ಲೆನ ಅಂತ ತೋರಿಸ್ತೀನಿ. ನಾವು ಚಿಕ್ಕ ಹುಡುಗರಿದ್ದಾಗ ಈ ಥರ ಕುಂಟೆ ಬಿಲ್ಲೆ ಆಡ್ತಾ ಇರಲಿಲ್ಲಪ್ಪ. ನನ್ನ ಮಗ ನೋಡ್ರಿ ಎಷ್ಟು ಚೆನ್ನಾಗಿ ಕುಂಟೆ ಬಿಲ್ಲೆ ಆಡ್ತಾನೆ. ಅವನ ಆಟ, ಅವನು ಮಾತಾಡೋದು ಎಲ್ರೂ ನಗಿಸ್ಬಿಡ್ತಾನೆ, ಅಷ್ಟು ಚೆನ್ನಾಗಿ ಮಾತಾಡ್ತಾನೆ. ನೋಡ್ರಿ ಅವನ ಆಟ ಯಾವ ಥರ ಆಡ್ತಾನೆ, ಎರಡೂ ಕಾಲಲ್ಲೂ ಕುಂಟೆ ಬಿಲ್ಲೆ ಆಡ್ತಾವನೆ. ಇಂಥ ಯಾರಾದರೂ ಯಾವ ಆಟ ಆಡ್ತಾಯಿದ್ರು ನಾನು ಆಡ್ತೀನಿ ನಾನು ಆಡ್ತೀನಿ ಅಂತ ಓಡತ್ತಾನೆ. ವಾಲಿಬಾಲ್ ಆಡೋಕ್ಕೋದ್ರೆ ವಾಲಿಬಾಲ್ ಆಡೋಕೆ ಬರ್ತಾನೆ, ಕುಂಟೆ ಬಿಲ್ಲೆ ಆಡೋಕ್ಕೋದ್ರೆ ಕುಂಟೆ ಬಿಲ್ಲೆ ಆಡೋಕೆ ಬರ್ತಾನೆ. ಎಲ್ಲ ನಾನು ಆಡ್ತೀನಿ ಮಮ್ಮಿ, ನಾನು ಆಡ್ತೀನಿ ಮಮ್ಮಿ ಅಂತ ಬರ್ತಾನೆ. ಇಂಥ ಮಕ್ಕಳು ಮನೇಲಿ ಇದ್ಬಿಟ್ರೆ ಬೇಜಾರೇ ಆಗಲ್ಲ. ಎಷ್ಟು ಖುಷಿಯಿಂದ ಆ ಮನೆ ಇರುತ್ತೆ ಅಂದರೆ ಮಕ್ಕಳಿರೋ ಮನೆ. ನನ್ನ ಮಗನಂತೂ ತುಂಬ ನಮಗೆ ಖುಷಿ ಪಡಿಸ್ತಾನೆ. ಯಾವುದೇ ರೀತಿ ಬೇಜಾರಿದ್ದರೂ ಹಿಂಗೆ ಮಾತಾಡೋ ಮಕ್ಳಿದ್ಬಿಟ್ರೆ ಮನೇಲಿ ಬೇಜಾರೇ ಆಗಲ್ಲ. ಅದಕ್ಕೆ ಮನೇಲಿ ಮಕ್ಕಳಿರ್ಬೇಕು ಅಂತ ಹೇಳೋದು. ನಮ್ಮ ಪಾಪು ಅಂತೂ ನಮಗೆ ತುಂಬ ಅಂದರೆ ತುಂಬಾ ಖುಷಿ ಪಡಿಸ್ತಾನೆ, ಅಷ್ಟು ಮಾತಾಡ್ತಾನೆ. ಎಲ್ರೂ ಅಷ್ಟೇ, ನನ್ನ ಅಂತ ಅಷ್ಟೇ ಅಲ್ಲ, ಗೊತ್ತಿಲ್ಲದವ್ರನ್ನೂ ಮಾತಾಡ್ಸ್ಬಿಟ್ಟು ಪರಿಚಯ ಮಾಡ್ಕೊಂಬಿಡ್ತಾನೆ. ಅಷ್ಟು ಟ್ಯಾಲೆಂಟ್ ಐತೆ ಅವನಿಗೆ. ಎಲ್ಲರೂ ಹೇಳ್ತಾರೆ ನಿನ್ನ ಮಗ ನಾವು ಮಾತಾಡಿಸ್ಲಿಲ್ಲ ಅಂದರೂ ಅವನೇ ಮಾತಾಡಿಸ್ತಾನೆ, ಅಷ್ಟು ಮಾತಾಡ್ತಾನೆ ಅಂತ. ಆಮೇಲೆ ನೈಟ್ ಆಯಿತು, ಒಳಗಡೆ ಬಂದ ನಮ್ಮ ಅಂಕಲ್ ಹತ್ರ ಹೋಗ್ಬಿಟ್ಟು ಯಾವ ಥರ ಮಲ್ಕೊಂಡು ನೋಡ್ರಿ, ಕಾಲು ಮೇಲೆ ಕಾಲು ಹಾಕ್ಕೊಂಡು ಮಲ್ಕೊಂಡು ಮಾತಾಡ್ತಾವನೆ. ಎಲ್ಲಿ ಎಂಥವ್ರನ್ನೇ ಆಗಿದ್ರು ಅವನು ಅವನ ಅವನ ರೂಟಿಗೆ ತೊಗೊಂಬಂದ್ಬಿಡ್ತಾನೆ. ಅಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡು ಅವ್ನು ಮಾತಾಡೋ ಮಾತಿಗೆ ಕರ್ಗೋಗ್ಬಿಡ್ಬೇಕು ಅವ್ರ ಬೆಣ್ಣೆ ಅಂತೆ. ಹಾಗೆ ನಮ್ಮ ಅಂಕಲ್ ಅವ್ನ ಆಚೆ ಕರ್ಕೊಂಡೋಗಿದ್ರು, ಅಲ್ಲಿ ಮಿಂಚುಳು ಸಿಕ್ಕಿತ್ತಂತೆ. ಮಿಂಚುಳನ್ನ ಹಿಡ್ಕೊಂಬಂದು ತೋರಿಸ್ತಾ ಇದ್ರೆ ಎದ್ರುಕೊಂಡು ಹೋಗ್ಬಿಟ್ಟು ಕೂತ್ಕೊಂಡ್ಬಿಟ್ಟವನೆ. ಇದು ಮಿಂಚುಳು. ಆಮೇಲೆ ನಾವು ಎಲ್ಲರೂ ಆಚೆ ಹೋದೋ ಕಾಣಿಸುತ್ತಾ ಅಂತ ನೋಡೋಣ ಅಂತ. ನಾನು ಮಿಂಚುಳು ಚಿಕ್ಕ ಹುಡುಗಿ ಇದ್ದಾಗ ನೋಡಿದ್ದು, ಇವಾಗ ನೋಡ್ತಾ ಇದ್ದೀನಿ. ಇವ್ರ ಊರಲ್ಲಿ ಓಡಾಡ್ತಾ ಇದ್ದು. ಆಮೇಲೆ ಬಂದು ಎಲ್ಲರೂ ಹಾಸಿಗೆ ಹಾಸ್ಕೊಂಡು ಮಲ್ಕೊಳೋಣ ಅಂತ ಬಂದು, ಇವನು ಬಿಡ್ತಾಯಿಲ್ಲ. ಎಲ್ಲ ನಮ್ಮ ನಮ್ಮ ಅಕ್ಕ ಹಾಸ್ದಂಗೆಲ್ಲ ತೆಗ್ದು ತೆಗ್ದು ಎಸಿತವನೆ. ನಾನು ಅಲ್ಲಿ ಮಲಿಕಂತೀನಿ, ಅಮ್ಮ ಇಲ್ಲಿ, ಮಾಮ ಅಲ್ಲಿ ಅಂತ ಎಲ್ರದ್ದು ಹೇಳ್ಕೊಂಡು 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 ಎತ್ತಿ ಎತ್ತಿ ಎಸಿತವನೆ. ಅವನಿಗೆ ಒಂಥರ ಲೋಕ, ಅವನಿಗೆ ಖುಷಿ ತುಂಬ ಅಂದರೆ ತುಂಬ ಖುಷಿ. ಅವ್ನ ಊರಿಗೆ ಕರ್ಕೊಂಬಂದ್ಬಿಟ್ರೆ ಅವ್ನ ಕೈ ಕಾಲೇ ನಿಲ್ಲಲ್ಲ, ಅಷ್ಟು ಖುಷಿ ಪಟ್ಕೊಂಡು ಹಂಗೆ ಆಟ ಆಡ್ತಾ ಇರ್ತಾನೆ. ಹಾಸಿದ್ರೆ ನೀನು ಅಲ್ಲಿ ಮಲಿಕೋ, ನಾನು ಇಲ್ಲಿ ಮಲಿಕಂತೀನಿ ಅಂತ ಎಲ್ಲ ಎಳ್ದೆಳ್ದು ಆಡ್ತಾ ಇರ್ತಾನೆ. ನಾವು ಊರಿಗೆ ಹೋದರೆ ಹಿಂಗೆ ಎಲ್ಲರೂ ಸಾಲ್ಗೆ ಹಾಸ್ಕೊಂಡು ಮಲ್ಕೊಳೋದು. ಈ ಬೆಳಗ್ಗೆ ಆಯಿತು, ನನ್ನ ಮಗಂಗೆ ನಮ್ಮ ಅಕ್ಕ ತೊಗೊಂಬಂದು ಕಾಫಿ ಹಾಲು ಕೊಟ್ಟಿದ್ದಾಳೆ, ಹಾಲು ಕುಡಿತಾವನೆ. ನಮ್ಮಮ್ಮ ಕುಡಿಸ್ತಾವ್ರೆ. ಬೆಳಗ್ಗೆ ಎದ್ದಿದ ತಕ್ಷಣ ಬೆಡ್ ಕಾಫಿ, ಬೆಡ್ ಮೇಲೆ ಕೂತ್ಕೊಂಡು ಕಾ ಹಾಲು ಕುಡಿತಾವನೆ. ನಾವು ಎಲ್ಲರೂ ಸಹ ಕಾಫಿ ಕುಡಿದು ಬೆಳಗ್ಗೆ ಬೆಳಗ್ಗೆ ಎಲ್ಲರೂ ಕಾಫಿ ಕುಡ್ದು ತೋಟದ ಹತ್ರ ಹೋಗಿ ಬಂದು, ಈ ಇದು ತೋಟದ ಹತ್ರ ಹೋಗಿರೋದು ಮೊದಲೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಕಾಫಿ ಎಲ್ಲ ಕುಡಿದು ನನ್ನ ಮಗ ನೋಡಿ ರೊಗ್ ಮಡ್ಚೋಕ್ಕೂ ಬಿಡ್ತಾಯಿಲ್ಲ, ಇಲ್ಲೇ ಇರಲಿ ನನ್ನ ರೊಗ್ಗು ನನ್ನ ರೊಗ್ಗು ಅಂತ ಹಠ ಮಾಡ್ತಾವನೆ. ನನ್ನ ತಂಗಿನ ಅವಳ ರೊಗ್ಗು ತೊಗೊಂಬಿಟ್ಟು ನನ್ನ ರೊಗ್ಗು ನನ್ನ ರೊಗ್ಗು ಅಂತ ಹೇಳ್ತಾವನೆ. ನಾನು ತಗೊಂಡೋಗ್ತೀನಿ ಊರಿಗೆ ನಂದು ರೊಗ್ಗು ಅಂತ. ತಿಂಡಿಗೆ ನನ್ನ ತಂಗಿ ಪಾಸ್ತಾ ಮಾಡಿದ್ಲು.
ಸ್ಕೂಲಿಗೆ ಸೇರ್ಸಕ್ಕೆ ಭಯ ಪಟ್ಕೊಂಡ್ಬಿಡು.
ಹ್ಮ್.
ವಿಡಿಯೋ ಎಲ್ಲ ನೋಡ್ರೆ ನಮಗೂ ಸ್ಕೂಲಿಗೆ ಸೇರ್ಸಕ್ಕೆ ಭಯ.
ಹ್ಮ್.
ಅವನು ಆಟ ಆಡ್ತಾ ಇರಬೇಕು, ಯಾರ ಜೊತೆನಾದರೂ ಅವ್ನು ಆಟ ಆಡ್ತಾನೆ ಇರಬೇಕು. ಆಮೇಲೆ ಫೋನ್ ನೋಡ್ತಾನೆ, ಟಿ ವಿ ನೋಡ್ತಾನೆ, ಅವನ ಪಾಡಿಗೆ ಅವ್ನು ಇರ್ತಾನೆ. ಆಟ ಆಡಿಸ್ಬೇಕಷ್ಟೇ ಅವನ್ನ. ಒಟ್ಟಿನಾಗೆ ಖುಷಿಯಾಗಿ ಆಟ ಆಡ್ತಾ ಇರ್ತಾನೆ. ಇಲ್ಲಾಂದರೆ ಅವನೇ ಫೋನ್ ನೋಡಿಸಿದ್ರೆ ಫೋನ್ ನೋಡ್ತಾನೆ, ಟಿ ವಿ ನೋಡ್ತಾನೆ. ನಮ್ಮ ಮನೇಲಿ ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲರೂ ಸೇರಿಕೊಂಡು ಚಿಕನ್ ಬಿರಿಯಾನಿ ಫ್ರೈಯು ಎಲ್ಲ ಮಾಡ್ತಾಯಿದ್ರು. ಬಿರಿಯಾನಿದು ಫ್ರೈದು ಏನಾದರೂ ವೀಡಿಯೋ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ನಾವು ಊರಿಗೆ ಹೋದರೆ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತೀವಿ. ಇದಾಗಿತ್ತು ನನ್ನ ಇವತ್ತಿನ ಯೂಟ್ಯೂಬ್ ವಿಡಿಯೋ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಊರಿಗೆ ಹೋದರೆ ಇದೇ ಥರ ಎಂಜಾಯ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಬಾಯ್.